Hi friends, welcome back to my channel. ಕೆಲವೊಂದು ಸಲ ಬೆಳಗ್ಗೆ ತಿಂಡಿ ಏನು ಮಾಡಬೇಕು ಅಂತ ಯೋಚನೆ ಆಗ್ತಾ ಇರುತ್ತೆ. ಅಯ್ಯೋ, ಅಕ್ಕಿ ನೆನೆಸಿಲ್ಲ, ಉದ್ದಿನ ಬೇಳೆ ನೆನೆಸಿಲ್ಲ, ಇಡ್ಲಿ ಮಾಡಬೇಕಾಗಿತ್ತು ಅಂತ ಅನಿಸ್ತಾ ಇರುತ್ತೆ ಕೆಲವೊಂದು ಸಲ ಅಲ್ವಾ? ಸೊ ಹಾಗೆ ನನಗೂ ಕೂಡ ಹಂಗೆ ಹಾಗೆ ಅನಿಸ್ತು. ಸೊ ಅಕ್ಕಿ ಉದ್ದಿನ ಬೇಳೆ ಏನು ನೆನೆಸದೆ ಇನ್ಸ್ಟೆಂಟಾಗಿ ಈ ಇಡ್ಲಿನ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂದರು. ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಲಂಚ್ ಬಾಕ್ಸಿಗೂ ಆಗುತ್ತೆ. ತುಂಬ ಈಸಿ, ಟೆನ್ಷನ್ ಫ್ರೀಯಾಗಿ ನೀವು ಇದನ್ನು ಮಾಡಿಕೊಳ್ಳಿ. ಮತ್ತು ವೇಟ್ ಲಾಸಿಗೆ ಕೂಡ ಇದು ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು. ಆ ಕಡಿಮೆ ಎಣ್ಣೆನ ಯೂಸ್ ಮಾಡಿಬಿಟ್ಟು ನಾವು ಈ ರೀತಿ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ರಿಯಲಿ ಎಷ್ಟೊಂದು ಸಾಫ್ಟ್ ಇತ್ತು, ಎಷ್ಟೊಂದು ರುಚಿಯಾಗಿತ್ತಂದರೆ ನೀವು ಇದನ್ನು ಮಾಡಿ ತಿಂದಮೇಲೆ ರಿಯಲ್ ನಿಮಗೂ ಕೂಡ ಅನಿಸುತ್ತೆ. ಈ ಚಟ್ನಿ ಕೂಡ ತೆಂಗಿನಕಾಯಿ ಚಟ್ನಿ ಜೊತೆ ಇಡ್ಲಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಇಡ್ಲಿ ಚಟ್ನಿ, ಆಹಾ ಎಷ್ಟೊಂದು ರುಚಿಯಾಗಿತ್ತಂದರೆ ಎರಡು ಇಡ್ಲಿ ತಿನ್ನೋರು ನಾಲ್ಕು ಇಡ್ಲಿ ತಿನ್ನೋದಂತೂ ಗ್ಯಾರಂಟಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇನ್ಸ್ಟೆಂಟ್ ಇಡ್ಲಿ ಅಂತ ಹೇಳಿದೆ. ಸೊ ಇವತ್ತು ರವೆನ ಯೂಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ಇದು ಚಿರೋಟಿ ರವೆ ಅಥವಾ ಉಪ್ಪಿಟ್ಟು ರವೆ ಅಲ್ಲ, ಇಡ್ಲಿ ರವೆ ಅಂತಲೇ ಸಿಗುತ್ತೆ ನೋಡಿ. ಆ ಇಡ್ಲಿ ರವೆಯಿಂದ ಇವತ್ತು ಉದ್ದಿನಬೇಳೆ ಇಲ್ಲದೆ ಇಡ್ಲಿನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಎಷ್ಟಾದರೂ ಕ್ವಾಂಟಿಟಿಲಿ ತೊಗೊಳ್ಳಿ, ಇಷ್ಟೇ ಅಂತ ಏನಿರಲ್ಲ, ಹೆಚ್ಚು ಕಡಿಮೆ ಇಲ್ಲಿ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇದನ್ನು ಒನ್ ಟೈಮ್ ನೀಟಾಗಿ ತೊಳೆದ್ಬಿಟ್ಟು ನೀರನ್ನೆಲ್ಲ ಚೆನ್ನಾಗಿ ಹಿಂಡಿಬಿಟ್ಟು ಇದರಲ್ಲಿ ಬೇರೆ ಒಂದು ಕಪ್ಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ವಿತ್ ನೀರು ಜಾಸ್ತಿ ಹಾಕಿದರೆ ಏನಾಗುತ್ತೆ, ಇಡ್ಲಿ ಅಷ್ಟು ಚೆನ್ನಾಗಿ ಬರಲ್ಲ, ಅಳಕಾಗ್ಬಿಡುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ತೊಳೆದು ಚೆನ್ನಾಗಿ ಹಿಂಡಿಬಿಟ್ಟು ಒಂದು ಪಾತ್ರೆಯಲ್ಲಿ ನಾನು ತೆಗೆದ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ತೀನಿ. ಎರಡು ಸೌತೆಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಸೌತೆಕಾಯಿ ಇಡ್ಲಿ ಅಂತಲೇ ಹೇಳ್ಬೋದು. ಈ ಸೌತೆಕಾಯಿ ಇಡ್ಲಿ ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ ನಾನು ಎರಡು ಸೌತೆಕಾಯಿನ ಈ ಥರ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದೇ ನಾನು ಈ ಥರ ತುರಿದ್ಬಿಟ್ಟು ಇಟ್ಕೊಳ್ತೀನಿ. ಇದು ಸೌತೆಕಾಯಿ ಇಡ್ಲಿ ಅಂತ ಕೂಡ ಹೇಳ್ಬೋದು. ನೋಡಿ, ಇಷ್ಟೆಲ್ಲ ಸೌತೆಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಈಗ ತೊಳೆದಿರುವಂತಹ ರವೆನ ಒಂದು ಬೇರೆ ನಾನು ಪಾತ್ರೆಯಲ್ಲಿ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಿಕ್ಸ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಈಗ ಸೌತೆಕಾಯಿ ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಸೌತೆಕಾಯಿಂದ ಸಿಪ್ಪೆ ತೆಗೆದೇ ನೀವು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿ ಶುಂಠಿ ಒಂದು ಇಂಚಷ್ಟು ತುರಿದ್ಬಿಟ್ಟು ಈ ಥರ ಹಾಕ್ಕೋಬೇಕು. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಇಷ್ಟೇ ನೋಡಿ, ತುಂಬ ಸಿಂಪಲ್. ಬೆಳಗ್ಗೆ ಗಡಿಬಿಡಿಯಲ್ಲಿ ಸಿಂಪಲ್ಲಾಗಿ ಥಟ್ ಅಂತ ನಿಮ್ಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲೇ ಈ ಇಡ್ಲಿ ರೆಡಿ ಆಗಿಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ನೀವು ಅಕ್ಕಿ ನೆನೆಸಿಲ್ಲ, ಉದ್ದಿನಬೇಳೆ ನೆನೆಸಿಲ್ಲ ಅಂದರೆ ಈ ರೀತಿ ಇಡ್ಲಿ ಮಾಡಿ ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೈಡಲ್ಲಿ ನೀರು ಕೂಡ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಇಡ್ಲಿ ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆನೆಲ್ಲ ಸ್ವಲ್ಪ ಹಚ್ಚಿಬಿಟ್ಟು ಒಂದು ಬ್ರಷಿಂದ ಇಲ್ಲಿ ನೋಡಿ, ಈ ರೀತಿಯಾಗಿ ಇಡ್ಲಿ ಬ್ಯಾಟರ್ ಗಟ್ಟಿಯಾಗಿ ಇರಬೇಕು, ನೀರು ನೀರಾಗಿ ಇರಬಾರ್ದು. ಸೊ ಹಾಗಾಗಿ ಹಿಟ್ಟು ನೀವು ರವೆ ತೊಳೆಯುವಾಗ ಚೆನ್ನಾಗಿ ನೀರನ್ನೆಲ್ಲ ಹಿಂಡಿಬಿಟ್ಟು ನೀವು ರವೆನ ಸೈಡಲ್ಲಿ ತೆಗೆದಿಟ್ಕೋಬೇಕು. ಈಗ ನಾನು ಎಲ್ಲ ಇಡ್ಲಿ ಪ್ಲೇಟಲ್ಲಿ ಈ ಥರ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಸೊ ಇದು ನಾಲ್ಕು ಪ್ಲೇಟ್ ಇದೆ. ಸೊ ಇಷ್ಟೆಲ್ಲ ಇಡ್ಲಿ ಆಗುತ್ತೆ ಇಷ್ಟೆಲ್ಲ ರವೆಗೆ.
ಈಗ ಇದನ್ನು ಸ್ಟೀಮ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಈ ರೀತಿ ಸ್ಟೀಮ್ ಮಾಡಿದರೆ ಎಷ್ಟು ಬೇಗ ಆಗುತ್ತೆ ನೋಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಸೊ ಇದು ಇಡ್ಲಿ ಆಗೋದ್ರೊಳಗೆ ತಟ್ಟಂತ ಒಂದು ಚಟ್ನಿ ಮಾಡ್ಕೊಳ್ಳೋಣ, ಬೇಗ ಆಗುತ್ತೆ. ಈ ಇಡ್ಲಿಗೆ ಈ ಚಟ್ನಿ ಪರ್ಫೆಕ್ಟ್. ಅರ್ಧ ತೆಂಗಿನಕಾಯಿ ನಾನು ತುರಿದ್ಬಿಟ್ಟು, ಅಂದರೆ ತೆಂಗಿನಕಾಯಿ ತುರಿನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ನಂತರ ಒಂದು ಎರಡು ಟೀ ಸ್ಪೂನಷ್ಟು ಪುಟಾಣಿ, ಸೊ ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಚಟ್ನಿ ಮಾಡಿಕೊಂಡ್ರೆ ಸೊ ಥಟ್ಟಂತ ಇಡ್ಲಿ ಆಗೋದ್ರೊಳಗೆ ಈ ಚಟ್ನಿ ಕೂಡ ರೆಡಿ ಆಗುತ್ತೆ. ಸೊ ಹಾಗಾಗಿ ಟೈಮ್ ಎಲ್ಲೂ ವೇಸ್ಟ್ ಆಗಲ್ಲ, ಆ ಟೈಮಲ್ಲಿ ಈ ಚಟ್ನಿ ರೆಡಿ ಆಗುತ್ತೆ. ಸೊ ಹಾಗಾಗಿ ತುಂಬಾ easy recipe, perfect recipe, healthy recipe ಮತ್ತು ರುಚಿಯಾದಂತಹ ಈ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಹಾಕ್ಕೊಳ್ಳಿ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ, ಪರ್ಫೆಕ್ಟಾಗಿ ಈ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ನೀವು ಒಗ್ಗರಣೆ ಕೂಡ ಕೊಡ್ಬೋದು, ಬಟ್ ನಾನು ಇದಕ್ಕೆ ಒಗ್ಗರಣೆ ಹಾಕ್ತಾಯಿಲ್ಲ, ಇದು ಇದೇ ರೀತಿ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಇಡ್ಲಿ ಕೂಡ ಆಯಿತು. ಸೊ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಡ್ಲಿ ಇಷ್ಟೊಂದು ಸುಲಭವಾಗಿ ಇಡ್ಲಿ ಮಾಡ್ಬೋದಾ ಅಂತ ನೀವು ಇದನ್ನು ನೋಡಿದ ಮೇಲೆ, ಮಾಡಿ ತಿಂದಮೇಲಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಸ್ಟೀಮ್ ಆಗಿದೆ. ಬಿಸಿ ಬಿಸಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ, ಎಲ್ಲೂ ಒಡೆಯಲ್ಲ, ಮತ್ತು ಅಷ್ಟೇ ರುಚಿ. ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ರುಚಿಯಾಗಿರುತ್ತೆ. ನಾನು ಮಾಡಿದ ಮೇಲೆ ಎಲ್ಲರೂ ಇಷ್ಟಪಟ್ಟು ತಿಂದ್ರಲ್ವ, ಸೊ ನನಗೆ ಭಾಳ ಖುಷಿಯಾಯಿತು. ಸೊ ನೋಡಿ ಈಗ ಬಿಸಿ ಬಿಸಿ ಇಡ್ಲಿ ನಾನೀಗ ಒಂದು ಈ ಥರ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ತಾ ಇರ್ಬೋದು ನೀವು, ಎಲ್ಲೂ ಕೂಡ ಅದು ಅಂಟ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಈ ಇಡ್ಲಿ ರೆಸಿಪಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಮಾಡುವಾಗಲೂ ಕೂಡ ತುಂಬ ಖುಷಿಯಾಗಿ ನೀವು ಮಾಡ್ತೀರಾ, ಯಾಕಂದರೆ ತುಂಬ ಈಸಿಯಾಗಿ ಎಲ್ಲೂ ಫಸ್ಟ್ ಟೈಮ್ ಮಾಡಿದ್ರೂ ಕೂಡ ಇದು ಫೇಲ್ ಆಗಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ಒಂದೇ ಸೈಜಲ್ಲಿ ಇಡ್ಲಿ ಈ ಥರ ಬಂದಿದೆ. ಬಿಸಿ ಬಿಸಿ ಇಡ್ಲಿ ಈಗ ರೆಡಿಯಾಗಿದೆ, ಹಾಗೆ ಈ ಚಟ್ನಿ ಕೂಡ ರೆಡಿಯಾಗಿದೆ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ಗೆ ಇದು ಪರ್ಫೆಕ್ಟ್ ರೆಸಿಪಿ. ಬೆಳಗ್ಗೆ ನಾನು ಇದು ಬ್ರೇಕ್ಫಾಸ್ಟಿಗೂ ಕೊಟ್ಟೆ, ಹಾಗೆ ಎಲ್ಲರಿಗೂ ಲಂಚ್ ಬಾಕ್ಸಿಗೆ ಕೂಡ ಇದು ಆಯಿತು. ಸೊ ನೋಡಿ ತೋರಿಸ್ತೀನಿ ಒಂದು ಇಡ್ಲಿ, ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಈ ರವೆ ಇಡ್ಲಿ, ಅದು ಈ ಸೌತೆಕಾಯಿ ರವೆ ಇಡ್ಲಿನ ನೀವು ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ, ಈ ತೆಂಗಿನಕಾಯಿ ಚಟ್ನಿ ಜೊತೆ ರಿಯಲಿ ತುಂಬ ರುಚಿಯಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ. Thank you for watching. Bye.